ವಿರಾಜಪೇಟೆ ಶಾಸಕ ಎಎಸ್ Ponnanna ಅವರ ಸ್ಪಂದನೆ ಮತ್ತು ಕಾಳಜಿಗೆ ಮಿಡಿದ ಪೌರ ಸೇವಾ ನೌಕರರು ಅನಿರ್ದಿಷ್ಟ ಅವಧಿ ಮುಷ್ಕರವನ್ನು ಕೈಬಿಟ್ಟು ಕರ್ತವ್ಯಕ್ಕೆ ಹಾಜರಾದ ಪ್ರಕರಣ ಭಾನುವಾರ ನಡೆಯಿತು. ಕಳೆದೆರಡು ದಿನಗಳಿಂದ ರಾಜ್ಯಾದ್ಯಂತ ಪೌರ ಸೇವಾ ನೌಕರರು ಪ್ರತಿಭಟನೆಗಿಳಿದಿದ್ದಾರೆ. ಸರ್ಕಾರ ಸ್ಪಂದಿಸದ ಹೊರತು ಮುಷ್ಕರ ನಿಲ್ಲಿಸಲ್ಲ ಎಂದು ಪಟ್ಟು ಹಿಡಿದಿದ್ದಾರೆ. ಆದರೆ ವಿರಾಜಪೇಟೆಯಲ್ಲಿ ಶಾಸಕರ ಮನವಿಗೆ ಕಟ್ಟುಬಿದ್ದ ನೌಕರರು ಮುಷ್ಕರದಿಂದ ಹಿಂದೆ ಸರಿದಿದ್ದಾರೆ. ಮುಷ್ಕರ ನಡೆಯುತ್ತಿದ್ದ ಸಭಾಂಗಣದ ಆವರಣಕ್ಕೆ ತೆರಳಿದ ಶಾಸಕ ಎಎಸ್ Ponnanna ಪ್ರತಿಭಟನಾಕಾರರ ಮನವೊಲಿಸಲು ಪ್ರಯತ್ನಿಸಿದರು. ಅವರ ಬೇಡಿಕೆಗಳನ್ನು ಆಲಿಸಿದರು. ಈ ಹಿಂದೆ ಕೂಡ ತಮ್ಮ ಮನವಿಗಳಿಗೆ ಸ್ಪಂದಿಸಿರುವುದನ್ನು ನೆನಪಿಸಿದ ಎಎಸ್ Ponnanna ಮುಷ್ಕರ ಕೈಬಿಟ್ಟು ಕರ್ತವ್ಯಕ್ಕೆ ಹಾಜರಾಗುವಂತೆ ವಿನಂತಿಸಿದರು. ಆದರೆ ಇದಕ್ಕೆ ಒಪ್ಪದ ನೌಕರರು ಪ್ರತಿಭಟನೆ ಮುಂದುವರಿಸುವುದಾಗಿ ಹೇಳಿದರು. ಈ ವೇಳೆ ಶಾಸಕರು ಸಾವಧಾನವಾಗಿ ನೈರ್ಮಲ್ಯದ ವಿಷಯದಲ್ಲಿ ಯಾವುದೇ ರಾಜಿ ಇಲ್ಲ ಎಂದರು. ಹಾಗೆ ಹೇಳಿದವರೇ ನೇರವಾಗಿ ಕಸದ ವಾಹನವೇರಿ ಚಾಲಕನ ಆಸನದಲ್ಲಿ ಕುಳಿತರು. ನಾನೇ ಸ್ವಚ್ಛತಾ ಕಾರ್ಯಕ್ಕೆ ಹೊರಡುತ್ತೇನೆ ಎನ್ನುತ್ತಲೇ ಪಿಕಪ್ ಚಾಲನೆ ಮಾಡಿದರು.
ದಾರಿ ಉದ್ದಕ್ಕೂ ನಾನು ತ್ಯಾಜ್ಯವನ್ನು, ಘನತ್ಯಾಜ್ಯವನ್ನು ನೋಡಿ ಸುಮ್ಮನೆ ಕಟ್ಕೊಂಡು ಇರೋಕ್ಕಾಗುತ್ತಾ? ನಿಮ್ಮ ಮುಷ್ಕರ ನೀವು ಮಾಡ್ತಾ ಇರೋದು ಸರಿ ತಪ್ಪು ಕೈ ಬಿಡಿ ಇದ್ಯಾವುದನ್ನು ಕೂಡ ನಾನು ಒತ್ತಾಯ ಮಾಡೋಕ್ಕೆ ಬರ್ತಾ ಇಲ್ಲ. ನಾನು ಹೇಳ್ತಾನೆ ಇದ್ದೀನಿ, ನಿಮಗೆ ಸಂಪೂರ್ಣವಾದಂಥ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ, ನೀವು ಮಾಡ್ಬೋದು. ನನಗೆ ಗೊತ್ತು ನಿಮ್ಮ ಮುಷ್ಕರ ಕೂಡ ಇದು ನನ್ನ ಮೇಲಲ್ಲ, ಇದು ಸರ್ಕಾರದ ಕೆಲವು ಗೊತ್ತಿದೆ.
ಅದು ಗೊತ್ತಿದಲ್ಲ ಸರ್.
ನನಗೆ ಯಾವುದೇ ರೀತಿಯಾದಂಥ ಮನಸ್ತಾಪ ಕೂಡ ಇಲ್ಲ. ಆದರೆ ಹಾಗೆ ಬಿಡೋದಕ್ಕೂ ಆಗಲ್ಲ. ಪುರಸಭೆಯಲ್ಲಿ 3 ದಿವಸ 4 ದಿವಸ ಬಿಟ್ಟರೆ ಏನಾಗುತ್ತೆ? ಈಗ ನಾವು ಅಷ್ಟೆಲ್ಲ ಕಷ್ಟಪಟ್ಟು ಇಲ್ಲಿ 20 ವರ್ಷದಿಂದ ಇರುವಂಥ ಹಸಿ ನೀರಾವರಿ ಘಟಕ ಮತ್ತು ತ್ಯಾಜ್ಯ ಇದೆಯಲ್ಲ ವೇಸ್ಟು, ಅದನ್ನ ಯಾಕೆ ಮಾಡಿಸ್ತಾ ಇರೋದು? ಅಲ್ಲಿಗೆ ಎಷ್ಟು ಸತಿ ಹೋಗಿದ್ದೀನಿ ನಾನು?
ಅದು ನೋಡಿ, ಇಲ್ಲಿ ತನಕ ಬರ್ತಾ ಇರ್ಲಿಲ್ಲ. ನಿನ್ನೆ ನಮ್ಮ ಮೇಡಮ್ ಅಲ್ಲೇ ಹೇಳಿದ್ರು, ನಾಳೆ ಶಾಸಕರನ್ನ ಕರ್ಕೊಂಡು ಬರ್ತೀವಿ ಮಾತಾಡಿ ಅಂತ. ನಾವು 7 ಗಂಟೆ ತನಕ ನಿಮ್ಗೋಸ್ಕರನೇ ಇದ್ದು, ಇವತ್ತು ಮಧ್ಯಾಹ್ನ ಕೂಡ ನಮ್ಮ ಶಾಸಕರು ಬರ್ತಾರೆ, ನಮ್ಮ ಮಾತಾಡುವ,
ಅವರೇ ಬಂದು ನಿಂತ್ರು ಸರ್, ನಾವೇನ್ ಕರ್ದಿಲ್ಲ, ಬಂದ್ರು
ಅಲ್ಲ, ನನಗೆ ಬರ್ಬೇಕಾದ್ರೆ ನನಗೆ ಗೊತ್ತಿರ್ಬೇಕಲ್ಲ.
ನಾವು ಕೆಲಸ ಸ್ಟಾರ್ಟ್ ಮಾಡುವ ಅಂತಾನೆ ಇದ್ದೀವಿ ಸರ್.
ನೀವು ಫೋನ್ ಮಾಡ್ಬೋದಲ್ಲ,
ನೀವು ತಾನೇ ಹೇಳಿದ್ರಿ ನಿನ್ನೆ.
ಕೆಲಸ ಮಾಡ್ತೀವಿ. ನೀವು ಯಾವತ್ತು ಮುಷ್ಕರ ಕೈ ಬಿಡ್ತೀರಾ ನಿಮ್ಗೆ ಸ್ವಾಗತ. ನಿಮ್ಮ ಜೊತೆನೇ ಸೇರಿ ಒಂದು ತಿಂಡಿ ಮಾಡಿ ಅಲ್ಲಿಂದ ನಿಮ್ಮ ಕೆಲಸ ಮುಂದೆ. ಆದರೆ ನೀವು ಅಲ್ಲಿ ಕ್ಲೀನ್ ಮಾಡಬೇಡಿ ಅಂತ ಹೇಳಿ, ಕ್ಲೀನ್ ಮಾಡೋದು ನಮ್ಮ ಜವಾಬ್ದಾರಿ. ಇವಾಗ ನೀವು ಆಯ್ತು ಇವತ್ತು ಮುಷ್ಕರಕ್ಕೆ
ಈಗ ಮಧ್ಯಾಹ್ನ
ಏನ್ ಮಾಡೋದು? ಏನ್ ಮಾಡೋದು?
ಬೇಡಿಕೆ ತಗೊಳ್ಳಿ ಸರ್.
ಬೆಳಿಗ್ಗೆ ಮಾಡ್ಕೊಂಡು
ಕೊಟ್ಟಿದ್ದೀವಲ್ಲ ಸರ್, ಗ್ಯಾರಂಟಿ. ಅವರು ಮುಷ್ಕರ ನಿಲ್ಲಿಸಲಿ ನಿಲ್ಲದಿರ್ಲಿ, ನಾಳೆ ಮಧ್ಯಾಹ್ನ ಮೇಲೆ ನಾವು ಮಾಡ್ತೀವಿ ಅಂತ ಹೇಳ್ತಾ ಇದೀವಲ್ಲ ಸರ್. ಮಧ್ಯಾಹ್ನ ಮೇಲೆ ಮಾಡ್ತೀವಿ ಅಂತ ಹೇಳ್ತಾ ಇದೀವಲ್ಲ ಸರ್.
ಅದು ಅಲ್ಲ,
ಈಗ ನಾವು ರಾಜ್ಯ ಸಂಘದ
ಕಸನ ಅಲ್ಲೇ ಬಿಟ್ಬಿಡಿ ಅಂತ ಹೇಳಿದ್ರೆ ಅದು ಯಾರು ಕೂಡ ಒಪ್ಪಲ್ಲ. ಅಲ್ಲ, ನಾನು ಹೇಳ್ತೇನೆ, ಒಪ್ಪುತ್ತಾ ಇಲ್ಲ, ನೀನೇ ಒಪ್ಪುತ್ತಾ ಇಲ್ಲ, ನೀನೇ ಒಪ್ಪುತ್ತಾ ಇಲ್ಲ. ನೀನ್ ಹೇಳಿದ್ದಾನೆ. ಏನಮ್ಮ ಒಪ್ತೀರಾ? ಅಂದ್ರೆ ಬನ್ನಿ,
ಪ್ರಾಬ್ಲಮ್ ಅವ್ರದೆಲ್ಲ ಸಂಘ ಅಂತ ಗೊತ್ತಲ್ಲ ಸರ್, ಅದಕ್ಕೂ ಬೆಲೆ ಕೊಡ್ಬೇಕು, ನಾವು ಸರ್ಕಾರಕ್ಕೂ ಬೆಲೆ ಕೊಡ್ಬೇಕು, ನಿಮಗೂ ಬೆಲೆ ಕೊಡ್ಬೇಕು ಸರ್.
ಆಯ್ತು, ಸಂಘಕ್ಕೆ ಬೆಲೆ ಕೊಡಿ. ಅಲ್ಲಲ್ಲ
ನಾವು ಮಾಡ್ತೀವಿ ಡ್ಯೂಟಿ ಸರ್, ಮಾಡ್ತೀವಿ. ನಿಮ್ಮನ್ನಂತೂ ಡ್ಯೂಟಿ ಮಾಡಕ್ ಬಿಡಲ್ಲ.
ನೋಡಿ, ನಿಮ್ಗೆ ಈಗ ನಿಜವಾಗ್ಲೂ ಮೇಲೆ ಗೌರವ ಇದ್ರೆ
ಅಲ್ವಾ?
ಸಂಜು, ಆಮೇಲೆ ಹಾಕ್ತೀನಿ. ಮಂಜು, ಟ್ಯಾಕ್ಟ್ರು ಮೂವ್ ಆಗ್ಬೇಕು.
ಚಿತ್ತಾರದೊಂದಿಗೆ ಮಾತನಾಡಿದ ಶಾಸಕ ಎಸ್ ಪೊನ್ನಣ್ಣ, ಪ್ರತಿಭಟನೆ ಹಿನ್ನೆಲೆಯಲ್ಲಿ ಸ್ವಚ್ಛತಾ ಕಾರ್ಯಕ್ಕೆ ಅಡಚಣೆ ಆಗಿರುವುದರಿಂದ ತಾತ್ಕಾಲಿಕವಾಗಿ 15 ಮಂದಿ ಕಾರ್ಮಿಕರನ್ನು ನಿಯೋಜಿಸಿಕೊಂಡಿದ್ದು, ನಾಳೆಯಿಂದಲೇ ಸ್ವಚ್ಛತಾ ಕಾರ್ಯ ಮುಂದುವರಿಯಲಿದೆ ಎಂದು ಫೋನ್ ಮೂಲಕ ತಿಳಿಸಿದ್ದಾರೆ.
ಪೌರ ಕಾರ್ಮಿಕರ ಮುಷ್ಕರ ರಾಜ್ಯಾದ್ಯಂತ ನಡೀತಾ ಇರೋದ್ರಿಂದ ಅವರ ಮುಷ್ಕರ ಅವರು ಮುಂದುವರಿಸ್ತಾರೆ. ಆದ್ರೆ ಕಸ ವಿಲೇವಾರಿಗೆ ನಾವು ಕ್ರಮ ಜರುಗಿಸ್ಬೇಕು ಅಂತೇಳಿ ತಾತ್ಕಾಲಿಕವಾಗಿ ಪೌರ ಕಾರ್ಮಿಕರನ್ನ ನೇಮಿಸ್ಕೊಂಡು ಕೆಲಸ ಮಾಡಿಸ್ಬೋದು ಅಂತ ಹೇಳಿ ಜಿಲ್ಲಾಡಳಿತ ಆದೇಶ ಹೊರಡಿಸಿದ್ದಾರೆ. ಅದರಂತೆ ಒಂದು 15 ಜನ ನಾವು ಪೌರ ಕಾರ್ಮಿಕರ ಕೆಲಸ ಮಾಡ್ಲಿಕ್ಕೆ ಗುರುತಿಸಿ ಅವರು ಮತ್ತೆ ಆಟೋ, ಟಿಪ್ಪರ್ ಇದೆಲ್ಲ ಚಾಲನೆ ಕೊಡ್ಲಿಕ್ಕೆ ಹೋದಾಗ ಆ ಪೌರ ಕಾರ್ಮಿಕರು ಎಲ್ಲರೂ ಕೂಡ ಬಹಳ ಭಾವುಕರಾಗಿ ಬಂದು, ನೀವ್ ಯಾಕೆ ಈ ರೀತಿ ಮಾಡಿದಿರಿ, ನಾವೆಲ್ಲ ನಿಮ್ ಜೊತೆ ಬರ್ತೀವಿ, ನೀವ್ ಯಾಕೆ ಆಟೋ ಓಡ್ಸಕ್ ಬಂದಿದ್ದೀರಿ ಅಂತೇಳಿ ಅವರು ಕೂಡ ಮುಷ್ಕರವನ್ನ ಕೈ ಬಿಟ್ಟು ನಮ್ಮ ಜೊತೆಗೆ ಕೈ ಜೋಡಿಸಿ ಇವತ್ತು ಕೆಲಸವನ್ನ ಮಾಡ್ತಾ ಇದ್ದಾರೆ. ವಿರಾಜಪೇಟೆ ನಗರದ ಪಟ್ಟಣದ ಎಲ್ಲ ತ್ಯಾಜ್ಯವನ್ನ ಇವತ್ತು ಅವರು ಸ್ವಚ್ಛಗೊಳಿಸುವಂತ ಕೆಲಸಕ್ಕೆ 15 ಜನನೂ ಇದ್ದಾರೆ. ಅದ್ರ ಜೊತೆಗೆ ಪೌರ ಕಾರ್ಮಿಕರು ಯಾರು ದಿನನಿತ್ಯ ಕೆಲಸ ಮಾಡ್ತಾ ಇದ್ರು ಅವರು ಕೂಡ ಇದ್ದಾರೆ, ಜೊತೆನಲ್ಲಿ ಕೆಲಸ ಮಾಡಿದ್ದಾರೆ. ಹಾಗೆ ಸಿದ್ದಾಪುರದಲ್ಲಿದ್ದಂತ ಸ್ವಲ್ಪ ಕಸದ ವಿಲೇವಾರಿ ಮತ್ತು ಚೆರಿಯಪರಂಬಿನಲ್ಲಿ ಅದೇ ನದಿ ಪಕ್ಕ ಇದೆ ಅಂತ ಹೇಳಿ ಒಂದು ದೂರು ಸಾಮಾಜಿಕ ಜಾಲತಾಣದಲ್ಲಿ ನೋಡಿದ್ಮೇಲೆ ಅದನ್ನು ಕೂಡ ಇವತ್ತು ಕ್ರಮ ವಹಿಸಿ ಎಲ್ಲವನ್ನ ಸ್ವಚ್ಛಗೊಳಿಸುವಂತ ಕೆಲಸ ನಡೀತಾ ಇದೆ.
ಜಿಲ್ಲಾಡಳಿತದ ಪರ್ಯಾಯ ಕ್ರಮದಿಂದಾಗಿ ನೌಕರರು ಪ್ರತಿಭಟನೆಯಿಂದ ಹಿಂದೆ ಸರಿದು ಕರ್ತವ್ಯಕ್ಕೆ ಹಾಜರಾಗಿದ್ದಾರೆ. ಈ ವೇಳೆ ಪುರಸಭೆ ಅಧ್ಯಕ್ಷೆ ಎಂಕೆ ದೇಚಮ್ಮ, ಉಪಾಧ್ಯಕ್ಷೆ ಫಜಿಯಾ ತಬಸುಂ, ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಧರ್ಮಜ ಉತ್ತಪ್ಪ, ಪೌರ ಸೇವಾ ಸಂಘದ ಅಧ್ಯಕ್ಷ ಇರ್ಫಾನ್ ಮತ್ತಿತರರು ಹಾಜರಿದ್ದರು.